Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಹೊಸ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪನೂ ನೋಡಿರಲಿಲ್ಲ, ನಮ್ಮ ಅತ್ತೆನೂ ನೋಡಿರಲಿಲ್ಲ, ವೀರು ಕೂಡ ನೋಡಿರಲಿಲ್ಲ. ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಬರೋಣ ಅಂತ. ಯಾಕಂದರೆ ಇನ್ನೊಂದು ಮೂರು ದಿನ ಇದೆ ನಾವು ಮನೆ ಖಾಲಿ ಮಾಡೋದಕ್ಕೆ. ಅಲ್ಲಿ ಪೇಂಟ್ ಎಲ್ಲ ನಡೀತಾ ಇತ್ತು. ಸೊ ಹಾಗಾಗಿ ಅವ್ರನ್ನೂ ಕರ್ಕೊಂಡೋಗಿ ನೋಡ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ವ್ಲಾಗ್ ಆಗಿರುತ್ತೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ಮಾತಾಡೋದಿದೆ ರಿಲೇಟ್ ಟು ನ್ಯೂ ಹೋಮ್, ನಿಮಗೆ ಅದ್ರ ಅಪ್ಡೇಟ್ ಕೊಡೋಣ ಅಂತ. ಸೊ ಫಸ್ಟು ಅದೆಲ್ಲ ಹೋಗಿ ನೋಡ್ಕೊಂಬನ್ನಿ, ಅದಾದಮೇಲೆ ನಾವು ಮಾತಾಡೋಕ್ಕೆ ಸಿಗ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ
ಆಮೇಲೆ ಏನು ಸಮಾಚಾರ?
ಲೈಕ್ ಮಾಡಿ ಹೇಳು.
ಲೈಕ್ ಮಾಡಿ.
ಲೈಕ್ ಮಾಡಿ. ಸಮಾಚಾರ ಏನು ಅಂತ ಆಮೇಲೆ ಹೇಳ್ತೀನಿ. ಫಸ್ಟ್ ಇವಾಗ ಹೋಗಿ ನೋಡ್ಕೊಂಬನ್ನಿ.
ಓಕೆ ಗಾಯ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಲಾಂಗ್ ಡ್ರೈವ್ ಕೂಡ ಹೋಗಿದ್ವಿ. ಆಚೆ ಎಲ್ಲರೂ ಹೋದಾಗ ಹಂಗೆ ಸುತ್ತಾಡ್ಕೊಂಡ್ ಬರ್ತೀವಿ ವೀಕೆಂಡಲ್ಲಿ. ಇನ್ನೊಂದು ಮೂರು ದಿವಸ ಇದೆ ಈಗ, ಹೋದರೆ ಹೋದಂಗೆ, ಇಲ್ಲಾಂದ್ರೆ ಇನ್ನೂ ಒಂದು ಹದಿನೈದು ದಿವಸ ಮನೆ ಸೆಟ್ಲಾಗಿ ಎಲ್ಲ ಆಗೋವರೆಗೂ ಎಲ್ಲೂ ಹೋಗೋಕ್ಕಾಗಲ್ಲ. ಹಾಗಾಗಿ ವೀರುನು ಇದನ್ನೆಲ್ಲ ಅವನು ಈ ಒಂದು ಹರಿಬರಿಲಿ ಎಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ. ಹಾಗಾಗಿ ಒಂದು ಲಾಂಗ್ ಡ್ರೈವ್ ಕರ್ಕೊಂಡು ಆ್ಯಂಡ್ ಹೋಟ್ಲಿಗೆ ಹೋಗಿ ಚೆನ್ನಾಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಂದ್ವಿ ನಾವು. ಮತ್ತೆ ಇಡ್ಲಿ ವಡೆ ತೊಗೊಂಡಿದ್ರು, ಸುನಿ ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ರು. ವೀರಿಗೂ ಹಂಗೆ ಇಡ್ಲಿ ಎಲ್ಲ ತಿನ್ನಿಸ್ತಾ ಇದ್ವಿ ಚೂರು ಚೂರು. ಆಮೇಲೆ ನಾನು ದೋಸೆ, ಎಲ್ಲೋದ್ರು ದೋಸೆ ದೋಸೆ ಅಷ್ಟು ಚೆನ್ನಾಗಿರ್ಲಿಲ್ಲ. ಆಮೇಲೆ ರವೆ ಇಡ್ಲಿ ತೊಗೊಂಡೆ, ಎಲ್ಲ ಶೇರ್ ಮಾಡಿಕೊಂಡು ತಿಂದ್ವಿ ನಾವು. ಅಪ್ಪ ಮಸಾಲೆ ದೋಸೆ ತೊಗೊಂಡಿದ್ರು. ಸೊ ಚೆನ್ನಾಗೇ ಬ್ರೇಕ್ಫಾಸ್ಟ್ ಆಯಿತು, ಎಂಜಾಯ್ ಮಾಡಿಕೊಂಡು ಬಂದ್ವಿ. ವೀರುನು ದೋಸೆ ತಿಂದ. ಅವನು ಒಂದೊಂದ್ಸತಿ ಇಲ್ಲಿ ಇಷ್ಟ ಆಗೋದಿಲ್ಲ ಅವನಿಗೆ, ತುಂಬ ರವೆ ರವೆ ಥರ ಇದ್ದರೆ ಏನೋ ಇಡ್ಲಿಗಳು. ದೋಸೆ ತಿನ್ಸೋಣ ಅಂತ ಹೋದರೆ ಆ ದೋಸೆನೂ ಅಷ್ಟೇನು ಚೆನ್ನಾಗಿರಲಿಲ್ಲ. ಆಮೇಲೆ ನಾನು ರವೆ ಇಡ್ಲಿ ತೊಗೊಂಡೆ. ಸೊ ಅದನ್ನು ಒಂದು ಅರ್ಧ ತಿನ್ಕೊಂಡ. ಹಿಂಗೆ ಹೋದಾಗ ಎಲ್ಲರೂ ಆರಾಮಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಅದು ಇದು ಆಚೆ ನೋಡಿಕೊಂಡು ಬರ್ತೀವಿ. ಆ್ಯಂಡ್ ಈಗ ನಾನು ಮನೆ ತೋರಿಸ್ತೀನಿ. ಸುಮ್ಮನೆ ಒಂದು ಚಿಕ್ಕ ಗ್ಲಿಮ್ಸ್ ತೊಗೊಂಡಿದ್ದೆ. ಕೇಳಿದೆ ನಮ್ಮ ಅಪ್ಪನ ನಮ್ಮ ಅತ್ತೆನ, ಹೆಂಗಿದೆ ನಿಮ್ಗೆ ಇಷ್ಟ ಆಯಿತಾ ಅಂತ. ಫುಲ್ ಮನೆ ನಾನೇನು ತೋರ್ಸೋಕೆ ಹೋಗಿಲ್ಲ. ಹೆಂಗಿದ್ರು ಹಾಲು ಉಗ್ಸುವಾಗ ನಾನು ನಿಮಗೆ ನೋಡೋಣ ಎಂಟಿ ಹೋಮ್ ಟೂರ್ ಮಾಡೋಕ್ಕಾಗತ್ತಾ ಏನು, ಆವಾಗ ನಾನು ನಿಮಗೆ ತೋರಿಸ್ತೀನಿ. ನಮ್ಮಪ್ಪ ಅಂತಾಯಿದ್ರು ಚೆನ್ನಾಗಿದೆ ಅಮ್ಮ, ಇಂಡಿಪೆಂಡೆಂಟು ಮನೆ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆನೂ ಅದೇ ಕೇಳ್ತಾಯಿದ್ದೆ, ಚೆನ್ನಾಗಿದೆಯಾ ಇಷ್ಟ ಆಯಿತಾ ಅಂತ. ಅವರೂ ಚೆನ್ನಾಗಿದೆ ಎಲ್ಲ ಅಂತ ಹೇಳ್ತಾಯಿದ್ರು. ಈ ಮನೆ ಹೇಗೆ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಹಾಲು, ಅಡುಗೆ ಮನೆ, ಒಂದು ಕಾಮನ್ ಟಾಯ್ಲೆಟ್ ಏರಿಯಾ ಇದೆ ಆ್ಯಂಡ್ ಒಂದು ಬೆಡ್ರೂಮ್ ಇದೆ. ಇಲ್ಲಿ ಆಲ್ಮೋಸ್ಟ್ ಫರ್ನಿಶ್ಡ್ ಆಗಿದೆ ಆಯಿತಾ. ವಾರ್ಡ್ರೂಫ್ಗಳಾಗಿರ್ಬೋದು, ಆಮೇಲೆ ಬೆಡ್ ಕಾಟ್ ಆಗಿರ್ಬೋದು, ಆ್ಯಂಡ್ ಅಡುಗೆ ಮನೇಲೂ ಅಷ್ಟೇ ಸಿಲಿಂಡ್ರುಗಳು, ಸ್ಟವ್ ಎಲ್ಲ <laughs> ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಚಿಮಿನಿ ಆ ಥರ ಎಲ್ಲ ಆಲ್ಮೋಸ್ಟ್ ಫರ್ನಿಶ್ಡ್ ಮನೆ. ಸೊ ಅದರಲ್ಲಿ ಸ್ವಲ್ಪ ಈಗ ಪೇಂಟಿಂಗ್ ಕೆಲಸ ಅದು ಇದು ನಡೀತಾ ಇತ್ತು. ಸೊ ಅದರದ್ದೇ ನಿಮಗೊಂದು ಗ್ಲಿಮ್ಸ್ನ ತೋರಿಸಿದ್ದೀನಿ.
ಗೈಸ್ ನೋಡಿದ್ರಲ್ಲ, ಜಾಸ್ತಿ ಮನೆದು ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಿಲ್ಲ. ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಯಾಕಂದರೆ ನಾವಿನ್ನೂ ಅಲ್ಲಿ ಪೇಂಟಿಂಗ್ ವರ್ಕ್ ನಡೀತಾ ಇತ್ತು. ಆಮೇಲೆ ನಮ್ಮ ಅತ್ತೆಗೆ ನಮ್ಮ ಅಪ್ಪಂಗೆಲ್ಲ ಮನೆ ತೋರಿಸೋ ಬರೋದಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಮನೆಗೆ ಹೆಂಗಿದ್ರು ಹಾಲು ಉಗ್ಸೋಕೆ ಹೋದಾಗ ಹೆಂಗಿದ್ರು ತೋರಿಸ್ತೀನಿ, ನೋಡೋಣ. ಎಮ್ ಟಿ ಹೋಮ್ ಟೂರು, ಆಮೇಲೆ ಮನೆಗೆ ಹೋದ್ಮೇಲೆ ಹೋಮ್ ಟೂರೆಲ್ಲ ಮಾಡ್ತೀನಿ. ಫಸ್ಟು ಇವಾಗ ನಾವು ಹೋಗೋದ್ರಿಂದದಿದೆ. ಈ ಮನೆ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದು ಏನಂದರೆ, ಕೆಳಗಡೆ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಇದ್ದಾರೆ. ಆ ಮನೆ ಮೇಲ್ಗಡೆ ನಮಗೆ ಒಂದು ತ್ರೀ ಬಿ ಎಚ್ ಕೆ, ಅದ್ರ ಮೇಲೆ ಟೆರೆಸ್ ಇರೋ ಥರದ್ದು ನಾವು ನೋಡಿದ್ದೀವಿ ಅಂತ ನಾನು ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ. ಆ ಮನೆಗೆ ನಾವು ಟೋಕನ್ ಅಡ್ವಾನ್ಸ್ ಕೂಡ ಕೊಟ್ಟಿದ್ವಿ. ಬಟ್ ಅದು ಯಾಕೋ ಆಗಲಿಲ್ಲ, ಏನೇನೋ ಪ್ರಾಬ್ಲಮ್ ಆಗಿ ಅದು ಲಾಸ್ಟ್ ಇನ್ನೊಂದು
ಸೋ ಮೆನಿ ಪ್ರಾಬ್ಲಮ್ ಏನಿಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್.
ಹಾಂ ಅದೆಲ್ಲ ನಮಗೂ ಸೆಟ್ ಆಗಿಲ್ಲ, ಅವ್ರಿಗೂ ಅಷ್ಟಿಷ್ಟ ಆಗಿಲ್ಲ. ಸೊ ಅದು ಕ್ಯಾನ್ಸಲ್ ಆಗೋಯ್ತು. ಒಂದು ವಾರದ ಹಿಂದೆ ಅದು ಕ್ಯಾನ್ಸಲ್ ಆಗೋಯ್ತು. ಒಂದು ವಾರದಲ್ಲಿ ಒಂದು ನಮಗೆ ಸಿಕ್ಕ ಮನೆ ಎಷ್ಟಾಗಿದೆ, ತ್ರೀ ಡೇಸಾ?
ಯಾವುದು ಹೊಸದ Two days.
ಈಗ ಹೊಸ ಮನೆ ಸಿಕ್ಕಿ two three days three days ಹಿಂದೆ ಈ ಮನೆ ಸಿಕ್ಕಿರೋದು.
ಹಾಂ,
ಹಾಗಾಗಿ ನಾನು ನಿಮ್ಗೆ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ಅವತ್ತು ನಾನು ಸೋನಿ ಹೋಗಿದ್ವಿ, ಬಟ್ ಅವತ್ತು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಆ ಒಂದು ಭಯ ಇರುತ್ತಲ್ವ, ಇಲ್ಲಿ ನಾವು ಖಾಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಿ. ಆ್ಯಂಡ್ ನಾವು ಲಾಸ್ಟ್ ಮಂತ್ ಸಿಕ್ಸ್ಟೀನ್ತೆ ಖಾಲಿ ಮಾಡಬೇಕಿತ್ತು, ನಮ್ಮ ಲೀಸ್ ಪೀರಿಯಡ್ ಆವಾಗಲೇ ಮುಗ್ದೋಗ್ಬಿಟ್ಟಿದೆ. ಬಟ್ ಅವ್ರಿಗೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೆ ಹೇಳಿದ್ವಿ. ಅವರು ಪಾಪ ರಿಕ್ವೆಸ್ಟ್ ಮಾಡಿದ್ವಿ, ಅವರು ಹ್ಞೂ ಆಯಿತು ಅಂತ ಅಂದಿದ್ರು, ಹ್ಞೂ ಇರಿ ಅಂತ ಅಂದರು.
ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಅಕ್ಸೆಪ್ಟ್ ಮಾಡಿಕೊಂಡು ಸರ್ ಇರಿ ಅಂತ ಹೇಳಿದ್ದಾರೆ.
ತುಂಬ ಅವರು ಒಳ್ಳೆ ಜನ. ಆಮೇಲೆ ನಮಗೆ ಅವ್ರಿಗಿನ್ನೂ ಟ್ರಬಲ್ ಮಾಡಬಾರ್ದು, ಇನ್ನೂ ಸ್ವಲ್ಪ ದಿನ ಕೊಡಿ, ಇನ್ನೂ ಖಾಲಿ ಮಾಡ್ತೀವಿ ಅಂತೆಲ್ಲ ಅನ್ಬಾರ್ದು. ಲಾಸ್ಟ್ ಮೂಮೆಂಟಲ್ಲಿ ಐದು ದಿವಸ ಇತ್ತಷ್ಟೇ, ಹಂಗೆ ಹೋಗಿ ಹುಡುಕಿದ್ವಿ. ಆಮೇಲೆ ನಮಗೂ ಏನೋ ಅಂತಾರಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸೊ ಆ ಥರ ಒಳ್ಳೇದೇ ಆಯಿತು ನೋಡಿ. ಆ ಮನೆ ಕೆಳಗಡೆ ಒಬ್ಬರಿದ್ರು, ಪಾರ್ಕಿಂಗ್ ಇತ್ತು. ಬಟ್ ನಮ್ಗೆ ಒಂದೇ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಇತ್ತು. ಅದಷ್ಟು ಸ್ಪೇಷಿಯಸ್ ಆಗಿರಲಿಲ್ಲ. ಇವಾಗಿರೋ ಮನೆ ಅಷ್ಟು ಪ್ರೈವಸಿನೂ ಅಷ್ಟು ಇರಲಿಲ್ಲ, ಆ್ಯಂಡ್ ಸ್ಪೇಷಿಯಸ್ ಆಗೂ ಇರಲಿಲ್ಲ. ಇವಾಗಿರೋ ಸಿಕ್ಕಿರೋ ಮನೆ Duplex ಮನೆ, ನಮ್ಮದೇ ಬಿಲ್ಡಿಂಗು. <laughs> ನಾವಿರೋವರೆಗೂ, ನಾವು ಬಾಡಿಗೆ ಕಟ್ಟೋವರೆಗೂ ನಮ್ಮದೇ ಬಿಲ್ಡಿಂಗು, ಯಾವುದೇನು ಪ್ರಾಬ್ಲಮ್ ಇಲ್ಲ. ಪೆಟ್ಟಿರೋದಕ್ಕೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ,
ಈ ಮನೆ ನೋಡೋಕೆ ಹೋದಾಗ ಏನೇನು ನಮಗೆ ಪ್ರಾಬ್ಲಮ್ ಅಂತ ಹೇಳು.
ಪ್ರಾಬ್ಲಮ್ ಮ ಒಂದು ಫಸ್ಟು ವೆಜ್ಜು, ಓನ್ಲಿ ವೆಜ್ಜು,
ಹಾಂ, ಎಲ್ಲರೂ ಅದೇನೋ ಗೊತ್ತಿಲ್ಲ, ಇವಾಗ ಯಾರೇನು ತಿಂತ ಮನೇಲಿ ತಿನ್ನಲ್ವೋ ಇಲ್ಲ ಆಚೆ ತಿಂತಾರೋ ಇಲ್ಲ ತಿನ್ನೋದೇ ಇಲ್ವೋ ಗೊತ್ತಿಲ್ಲ, ಬಟ್ ವೆಜಿಟೇರಿಯನ್ಸ್ ಓನ್ಲಿ ಅಂತ ಹಾಕ್ಬಿಟ್ಟಿರ್ತಾರೆ.
ಅದೊಂದು ಪ್ರಾಬ್ಲಮ್ಮಾ.
ಅದೊಂದು ಪ್ರಾಬ್ಲಮ್.
ನೆಕ್ಸ್ಟು ಪೆಟ್ಸು,
ಹ್ಞೂ, ನೀವು ನಂಬ್ತಿರೋ ಇಲ್ವೋ, ಚಿಕ್ಕ ಈ ಥರ ಚಿಕ್ಕ ಬ್ರೀಡ್ನೂ ಬೇಡ ಅಂತಾರೆ. ಈಗ ದೊಡ್ಡ ದೊಡ್ಡ ನಾಯಿಗಳಾದರೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಸೌಂಡ್ ಆಗುತ್ತೆ, ಆ ಥರ ಒಂದು ಒಪ್ಕೊಳ್ಳೋಣ.
ಸೌಂಡ್ ಆಗುತ್ತೆ.
ಇವಳು ಬಗ್ಳದೆ ಅಂತ ಅದು ಅದು ಯಾರು ಬಂದರೆ ಏನಾರು ಆದರೆ ಬಗ್ಳೋದಿಲ್ಲ.
ಅದು ಯಾರಾದರೂ ನೋಡಿದ್ರೆ, ಯಾರಾದರೂ ಬಂದರೆ.
ಸುಮ್ಮನೆ ನೋಡಿ, ಇಲ್ಲೇ ಮಲಗಿದೆ, ಅದು ತೋರಿಸ್ತೀನಿ ರೀ ನೋಡಿ, ಅಲ್ಲೇ ಇದ್ದಾಳೆ. ಬಟ್ ಅವಳೇನು ಸುಮ್ಮ ಸುಮ್ಮನೆ ಎಲ್ಲ ಬಗ್ಲಲ್ಲ. ಆ ಥರ ಪೆಟ್ಟಿದ್ರು ಇಲ್ಲ ಇಲ್ಲ ನಾವು ನಾಯಿ ಇರೋ ಮನೆ ಕೊಡೋದೇ ಇಲ್ಲ ಅಂದ್ಬಿಡ್ತಾರೆ. ಅದೊಂದು. ಆಮೇಲೆ ಇನ್ನೇನು ನಮಗೆ ಬಂದಿದೆ ಪ್ರಾಬ್ಲಮ್ಮು, ಪಾರ್ಕಿಂಗ್ ಇರಲ್ಲ, ಕಾರ್ ಪಾರ್ಕಿಂಗ್ ಸಿಗಲ್ಲ, ಅದು ಒಂದು ಪ್ರಾಬ್ಲಮ್ಮು.
ನೆಕ್ಸ್ಟ್ ಅದೇನೋ ಇವಾಗ ಪಾರ್ಕಿಂಗು ಚಿಕ್ಕದು.
ಆಮೇಲೆ ಲಿಫ್ಟ್ ಇರಲ್ಲ, third floor third floor fourth floor ಇರುತ್ತೆ, ಲಿಫ್ಟ್ಗಳು ಸರಿ ಇರಲ್ಲ, ಮೇಂಟೆನೆನ್ಸ್ ಇರಲ್ಲ.
ನಾವು ಇರೋ ಮನೇಲಿ ಇವಾಗ ಈ ಮನೇಲಿ ಒಂಚೂರು ಪ್ರಾಬ್ಲಮ್ ಇಲ್ಲ,
ಹಾಂ, ಏನು ಪ್ರಾಬ್ಲಮ್ ಇಲ್ಲ, ಝೀರೋ ಪ್ರಾಬ್ಲಮ್ ಆಯಿತಾ. ಇವತ್ತುವರೆಗೂ ಎರಡು ವರ್ಷ ಆಗೋಯ್ತು ನಮ್ಮದು ಲೀಸು, ಇವತ್ತರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ. ನೀರು ಪ್ರಾಬ್ಲಮ್ ಆಗಿಲ್ಲ, ಕರೆಂಟು ಪ್ರಾಬ್ಲಮ್ ಆಗಿಲ್ಲ, ಪಾರ್ಕಿಂಗು ಇಲ್ಲ, ಆಚೆ ಮೇಂಟೆನೆನ್ಸ್ದು, ಲಿಫ್ಟ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಮನೆ ಇದು.
ಏನೂ ಪ್ರಾಬ್ಲಮ್ ಇಲ್ಲ.
ಸೊ ಈ ಥರ ಎಲ್ಲ ಮನೆ ಸಿಗ್ಬೇಕಂದ್ರೆ ಅದೃಷ್ಟ ಮಾಡಿರಬೇಕು. ಓನರ್ ಪ್ರಾಬ್ಲಮ್ ಇಲ್ಲ.
ಬಿಟ್ಟೋಗೋದಕ್ಕೂ ಬೇಜಾರು.
ಓನರ್ದು ಪಾಪ ನಿಜ ಹೇಳ್ತೀನಿ, ಮೇಲೆ ಇದ್ದಾರೆ ಅವರು.
ಒಂದೇ ಒಂದಿನನೂ ಬಂದು ಏನೂ ಅವರು ಡಿಸ್ಟರ್ಬ್ ಮಾಡಿಲ್ಲ, ಪ್ರಾಬ್ಲಮ್ ಮಾಡಿಲ್ಲ, ಏನೂ ಇಲ್ಲ. ಆ್ಯಂಡ್ ನೋಡಿ ಏರಿಯಾ ಎಷ್ಟು ಚೆನ್ನಾಗಿದೆ, ಮನೆ ಎಷ್ಟು ಚೆನ್ನಾಗಿದೆ. ನಮಗೇನಾಯಿತು, ಒಂದು ಚೆನ್ನಾಗಿರೋದು ಒಂದು ಮನೆ ಸಿಕ್ಕಿತಲ್ಲ ಅಲ್ಲಿ, ಬಟ್ ಏರಿಯಾ ಹೆಂಗಿತ್ತು ಹೇಳು?
ಯಾವ ಇರ್ತದೆ
ಅದೇ ಫುಲ್ ರೋಡಲ್ಲೆಲ್ಲ ಫನ್ ಪರಕ್ಕೆಲ್ಲ ಹೋಗಿ ದೂಟಿದ್ರಲ್ಲ, ಮನೆಯೂ ಚೆನ್ನಾಗಿದೆ ಆಯಿತಾ.
ಕಾರ್ನರ್
ರೋಡು ಅಂದರೆ ಮನೆ ಈಗ ಬಾಲ್ಕನಿ ಅದೇ ರೋಡಲ್ಲಿ ಓಡಾಡಬೇಕು, ನೋಡಿದ್ರೆ ರೋಡ್ ಫುಲ್ಲು ಗಲೀಜ್ ಏರಿಯಾ. ಓ ನಾನು ಹಿಂಗಪ್ಪ ಇಲ್ಲಿ ಬರೋದು ಅನ್ಸೋ ಅನ್ಸ್ಬಿಡ್ತು ಸುನಿಗೆ, ಬೇಡ ಇನ್ನೊಂಚೂರು ನೋಡೋಣ ಇರೋ ಅಂತ. ಆಮೇಲೆ ನಾವು ಆ ಮನೆಗೆ ಹೋಗಲೇ ಇಲ್ಲ. ಆ ಥರ ತುಂಬ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ರೆಂಟು, ಇವಾಗ ರೆಂಟ್ ಅಂತೂ ಕೇಳಂಗೆ ಇಲ್ಲ, ತುಂಬ ಜಾಸ್ತಿ.
ಜಾಸ್ತಿ
ಸುಮ್ಮನೆ ಒಂಚೂರು ಸ್ಪೇಷಿಯಸ್ ಆಗಿ ಚೆನ್ನಾಗಿರೋ ಟು ಬಿ ಎಚ್ ಕೆಗೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಅಂತೂ ಪಕ್ಕ ಹೇಳ್ತಾರೆ.
ಈ ಏರಿಯಲ್ಲಿ
ಈ ಏರಿಯಾದಲ್ಲಿ ಈ ಥರ ತ್ರೀ ಬಿ ಎಚ್ ಕೆಗೆ ತರ್ಟಿ ಫೈವ್ ಫಾರ್ಟಿ ತೌಸಂಡ್ ಆಗುತ್ತೆ.
ಫಾರ್ಟಿ ಫೈವ್ ಹ್ಞೂ
ಫಾರ್ಟಿ ಫಾರ್ಟಿ ಫೈವ್ ಹೇಳ್ತಾರೆ ಇನ್ನೂ ಚೆನ್ನಾಗಿದ್ದರೆ. ಈ ಮನೆಗೆ ಪ್ರೆಸೆಂಟಾಗಿ ತರ್ಟಿ ಫೈವ್ ಫಾರ್ಟಿವರೆಗೂ ಹೇಳ್ತಾರೆ. ಸೊ ಏನೋ ಚೆನ್ನಾಗಿದೆ, ಪ್ರಾಬ್ಲಮ್ ಇಲ್ಲ, ಬಟ್ ಜಾಸ್ತಿ ಆಗುತ್ತೆ ಅಂತ ನಮ್ದು ಏನೋ ಬೇರೆ ಪ್ಲ್ಯಾನ್ ಇದೆ. ಇವಾಗ ನಾವು ಈಗ ಹೋಗ್ತಾ ಇರೋ Duplex ಮನೆಯೂ ಅಷ್ಟೇ ಟೆಂಪ್ರವರಿಗೆ ಅಂತ ಹೋಗ್ತಾ ಇರೋದು. ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಒಂದೊಂದೇ ಅಪ್ಡೇಟ್ಸ್ ಏನೇನು, ಯಾಕೆ ಈ ಏರಿಯಾ ಬಿಟ್ಟು ನಾವು ಬೇರೆ ಏರಿಯಾಗೆ ಯಾಕೆ ಹೋದ್ವಿ ಅಂತೆಲ್ಲ ನಾನು ನಿಮಗೆ ಒಂದೊಂದೇ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಇದೊಂದು ಅಪ್ಡೇಟ್ ಹೇಳ್ಬೇಕಿದು. ಸತಿ ಅವತ್ತು ಯಾವತ್ತೋ ನೋಡಿದ್ರೆ ಕೆಳಗಡೆ ನಿಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ವೀರು ಫ್ರೆಂಡ್ ಇದ್ದಾರೆ ಅಂದ್ರಿ, ಇವಾಗ ನೋಡಿದ್ರೆ ಇಂಡಿಪೆಂಡೆಂಟ್ ಮನೆ ತೋರಿಸ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಅದಕ್ಕೆ ಏನೇನಾಯಿತು ಇನ್ನೂ ಸ್ಟೋರಿ ಹೇಳ್ತೀನಿ ಅಂದರೆ ತುಂಬಾ ಇತ್ತು, ಬಟ್ ಬೇಡ ಸುಮ್ಮನೆ ಇವಾಗ ನಾವು ಹೆಂಗಿದ್ರು ಆ ಮನೆಗೆ ಹೋಗ್ತಾಯಿಲ್ಲ ಯಾಕೆ ಅದೆಲ್ಲ ಅಂತ. ಒಂದೊಂದು ಅವ್ರದ್ದೆಲ್ಲ ತುಂಬ ರೂಲ್ಸ್ಗಳಿರುತ್ತೆ. ನಾವು ಬಾಡಿಗೆಗೆ ಹೋಗ್ತಾ ಇರೋದು ಏನೋ ಸ ನನಗೆ ಹಾಂ ಇವಾಗ ಕೊಂಡ್ಕೊಳ್ಳೋರು ಅಷ್ಟೊಂದು ಕೇಳಲ್ಲ.
ಸ್ವಂತ ಮನೆ ಕೊಂಡ್ಕೊಂಬಿಡಕ್ಕಲ್ಲ. ಹ್ಞೂ
ದುಡ್ಡು ಕೊಡ್ತೀಯಾ, ನಿಂದೇನು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಏನು ಬೇಕು ಅದು ಕೊಡ್ತೀಯಾ, ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವರು ಬಾಡಿಗೆ ಕೊಡೋಕೆ ಹೆಂಗೆ ಹೆಂಗೆ ಕೇಳ್ತಾರೆ. ಅದು ಒಂದು ಫ್ಯಾಮಿಲಿ ಬರ್ತಾಯಿದೆ, ಬ್ಯಾಚುಲರ್ಸ್ ಬಂದರೆ ಏನೋ ಅವ್ರ ಸೇಫ್ಟಿಗೆ ಅವ್ರದ್ದು ಎಲ್ಲ ಇನ್ಫಾರ್ಮೇಷನ್ ತೊಗೊಳೋದ್ರಲ್ಲಿ ಅರ್ಥ ಇದೆ. ನಾವು ಮದುವೆ ಆಗಿದ್ದೀವಿ, ಬ್ಯಾಂಗ್ಳೂರಲ್ಲೇ ಇದ್ದೀವಿ.
ಲೋಕಲ್ಲು ಬ್ಯಾಂಗ್ಳೂರಲ್ಲೇ ಇರ್ತೀವಿ ನಾವೆಲ್ಲ. ಬ್ಯಾಂಗ್ಳೂರು ಊರು ಬಿಟ್ಟು ಊರು ಬಂದಿರೋರು ಏನೋ ಕೇಳ್ಬೋದು, ನಾವು ಬೆಂಗಳೂರಲ್ಲೇ ಇಟ್ಕೊಂಡು ಲೋಕಲ್
ಹ್ಞೂ ಇವ್ರು ತುಂಬ ಆಧಾರ್ ಕಾರ್ಡು ಎಲ್ಲರೂ ಕೇಳ್ತಾರೆ, ಈ ಮನೆಯವರು ಕೇಳಿದ್ದಾರೆ. ನೀವು ಏನು ಅಗ್ರಿಮೆಂಟ್ ಮಾಡಿಸ್ಕೊಳ್ಳೋದು ಬೇಕಾಗುತ್ತೆ, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಅದೆಲ್ಲ ಓಕೆ. ಸ್ಯಾಲ್ರಿ ಸ್ಲಿಪ್ಪು, ಎಲ್ಲಿ ಕೆಲಸ ಮಾಡ್ತೀವಿ, ಆಮೇಲೆ ನಮ್ಮ ಕಾಲೇಜಿದು ಏನು ಡಾಕ್ಯುಮೆಂಟ್ಸ್ಗಳು ಅದುಗಳೆಲ್ಲ ಕೇಳ್ತಾರೆ.
ಸರ್ಟಿಫಿಕೇಟ್
ಆಮೇಲೆ ಹ್ಞೂ
ಅದಿರಲಿ. ಒಂದು ಆಶ್ಚರ್ಯ ಅಂದರೆ ಪರ್ಮನೆಂಟ್ ಅಡ್ರೆಸ್ ಕೇಳ್ತಾರೆ.
ಹ್ಞೂ ಹಾಂ ಪರ್ಮನೆಂಟ್ ಅಡ್ರೆಸ್ ಕೇಳ್ತಾರೆ.
ಏನೋ ನೀವಾಗ ಯಾರಲ್ಲ ಎಷ್ಟು ಎಲ್ಲರಪ್ಪ ಅಮ್ಮ ಯಾರಪ್ಪ ಅಮ್ಮ ಮಾಡಿಟ್ಟಿರ್ತಾರೆ.
ಹ್ಞೂ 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 ಮಾಡ್ತಾ ಇರೋರು ಏನು ಮಾಡ್ತಾರೆ?
ನಮ್ಮ ಹಣೆ ಬರ ನಮಗೇನೋ ಮಾಡಿಟ್ಟಿಲ್ಲ ಯಾರು, ನಮ್ದು ಪರ್ಮನೆಂಟ್ ಅಡ್ರೆಸ್ ಇಲ್ಲ, ನಾವೇನೋ
ಇಬ್ರಿಗೂ ಇಲ್ಲ, ನನ್ ನನಗೂ ಇಲ್ಲ ಸುನಿಗೂ ಇಲ್ಲ, ಇಬ್ರಿಗೂ ಪರ್ಮನೆಂಟ್ ಅಡ್ರೆಸ್ ಇಲ್ಲ. ಕೇಳಿದ್ರೆ ಎಲ್ಲಿಂದ ತರೋದು ಅಲ್ವಾ? ಅದು ನಮಗೆ ಸಖತ್ ಬೇಜಾರಾಯಿತು.
ಅದೊಂದು ಈಗೋ ಹರ್ಟ್ ಆಗುತ್ತೆ.
ಹಾಂ, ಇವಾಗ ನಮ್ಮ ಹತ್ರ ಪರ್ಮನೆಂಟ್ ಅಡ್ರೆಸ್ ಇದ್ದರೆ ನಿಮ್ಮ ಮನೆ ರೆಂಟಿಗೆ ಯಾಕೆ ಬರ್ತೀವಿ ನಾವು ಅಲ್ವಾ?
ಹ್ಞೂ ಊರು ನಾವು ಬೆಂಗಳೂರು ಲೋಕಲಲ್ಲೇ ಇರೋದು, ನಾವು ಬೆಂಗಳೂರಲ್ಲೇ, ಬೇರೆ ಊರಿಂದ ಬಂದರೆ ಕೊಡೋದು.
ಈಗ ಊರಲ್ಲಿರೋದು ಹಾಂ ಯಾವುದೋ ಊರಿಂದ ಬಂದಿದ್ರೆ ಊರ್ದು ಅಡ್ರೆಸ್ ಇರುತ್ತೆ, ಅಲ್ಲಿ ಊರಲ್ಲೆಲ್ಲೋ ಒಂದು ಮನೆ ಇರುತ್ತೆ, ಆ ಅಡ್ರೆಸ್ ಕೊಡೋಣ ಅನ್ನೋದಕ್ಕೆ ನಮ್ಗೆ ಆ ಊರಲ್ಲೂ ಇಲ್ಲ ಯಾವುದು ಪರ್ಮನೆಂಟ್ ಅಡ್ರೆಸ್ಸು. ಸೊ ಅದೆಲ್ಲ ಟಚ್ ಆಯಿತು. ಅದಾದಮೇಲೆ ನೀವು ನಂಬ್ತಿರಲ್ವ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಕೇಳಿದ್ದು ಮನೇದೇನು ವೀಡಿಯೋ ಮಾಡೋಂಗಿಲ್ಲ ಅಂತ.
ಇವಾಗ ನಾವು ಈ ಮನೇಲಿ ಇದ್ದೀನಿ ಅಂದರೆ ನಾನು ಈ ಸೋಷಿಯಲ್ ಮೀಡಿಯಲ್ಲಿ ಐದಾರು ವರ್ಷದಿಂದ ಇದ್ದೀನಿ. ಈ ಮನೆಗೆ ಬಂದಮೇಲೆ ನೀನು ಮನೇದು ವೀಡಿಯೋ ಮಾಡೋಂಗಿಲ್ಲ, ನಿಂದು ಬೇಕಾದ್ರೆ ಮಾಡು ಅಂದರೆ ಅದು ಹೆಂಗೆ ಅರ್ಥ? ನೀವು ಏನು ವೀಡಿಯೋಸ್ ತೋರ್ಸೋಂಗಿಲ್ಲ ಮನೆದು ಅಂದರೆ, ನಾವು ಮನೆಗೆ ಬಂದಮೇಲೆ ನಾನು ಮನೆ ಒಳಗಡೆ ನಾನು ಏನು ಮಾಡ್ತೀನಿ ಅದು ಬೇರೆ ವಿಷಯ. ಅಂದರೆ ನಾನು ಸೋಷಿಯಲ್ ಮೀಡಿಯಲ್ಲಿ ಇರೋದ್ರಿಂದ ಹೋಮ್ ಟೂರ್ ಮಾಡೋಂಗಿಲ್ಲ, ನೀವೇನು ನಮ್ಮನೆ ಫರ್ನಿಚರ್ ಅಂದರೆ ನಮ್ಮನೆ ಇಂಟೀರಿಯರು ಎಕ್ಸ್ಟೀರಿಯರ್ ಎಲ್ಲ ತೋರ್ಸೋಂಗಿಲ್ಲ, ಆ ಥರ ಎಲ್ಲ ಏನೇನೋ ರೂಲ್ಸು ಅದು ಯಾಕೋ ನಮಗೆ ಆಗಿ ಬರಲ್ಲ ಅನ್ನಿಸ್ತು. ತುಂಬ ರೂಲ್ಸ್ ಇದ್ದರೂ ನಮಗೂ ಆ ಒಂದು ಸಫಕೇಷನ್ ಆಗಿಬಿಡುತ್ತೆ. ಅಲ್ಲೋಗು ನಮಗೂ ಆ ಒಂದು ನಮ್ಮ ಮನೆ ಅಂದಮೇಲೆ ಏನಪ್ಪ ಇವರು ಚಿಕ್ಕ ಪುಟ್ಟದಕ್ಕೆಲ್ಲ ಈ ಥರ ಹೇಳ್ತಾರೆ ಅನ್ನೋ ಒಂದು ನಮಗೂ ಅದು ಸೆಟ್ ಆಗಲ್ಲ. ಅದಕ್ಕೆ ನಾವು ಸರಿ ಸುಮ್ಮನೆ ಅವ್ರ ಹತ್ರ ಎಲ್ಲ ಏನು ಜಗಳ ಆಡೋದು, ಅವ್ರಿಗೆ ಯಾರಿಗಿಷ್ಟ ಆಯ್ತು ಅವ್ರಿಗೆ ಕೊಟ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಹುಡ್ಕಕ್ಕೆ ಹೋದ್ವಿ. ಆ ಹುಡ್ಕಕ್ಕೆ ಹೋದಾಗೂ ನಾನು ಏನೂ ವೀಡಿಯೋ ಮಾಡಲಿಲ್ಲ, ಸಖತ್ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ಇನ್ನೊಂದು ಫೈವ್ ಡೇಸ್ ಇದೆ, ಫೈವ್ ಡೇಸಲ್ಲಿ ಯಾವ ಮನೆ ಹುಡ್ಕೋದಪ್ಪ, ಏನಪ್ಪ ಮಾಡೋದು, ಈ ಓನರ್ಗೆ ಏನು ಹೇಳೋದು ಅನ್ನೋ ತಲೆ ಸಖತ್ತಿತ್ತು. ಹಾಗಾಗಿ ನಾನು ಆ ಹುಡ್ಕಕ್ಕೆ ಹೋದಾಗ ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾನು ಸುನಿ ಇಬ್ಬರನ್ನೇ ಗಾಡಿ ಎತ್ಕೊಂಡು ಹೋಗ್ಬಿಟ್ವಿ. ಆಮೇಲೆ ನಮ್ಮ ಪುಣ್ಯಕ್ಕೂ ಏನೋ ಗೊತ್ತಿಲ್ಲ, ಆಗೋದೆಲ್ಲ ಒಳ್ಳೇದಂತಾರಲ್ಲ, ಅದೇ ಥರ ಈಗ ಚೆನ್ನಾಗಿರೋದು ನಮ್ಗೆ ಹೆಂಗೆ ಬೇಕೋ ಆ ಥರ ಇರೋ ಮನೆ ಸಿಕ್ಕಿದೆ. ಈಗ ಪೇಂಟಿಂಗ್ ನಡೀತಾ ಇದೆ. ತ್ರೀ ಡೇಸಲ್ಲಿ ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ. ಆ್ಯಂಡ್ ಅಲ್ಲೂ ಎಲ್ಲ ಪೇಂಟಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿಂದ ತಗೊಂಡೋಗಿ ಹಾಲು ಉಗ್ಸ್ಬಿಟ್ಟು ಪೂಜೆ ಮಾಡಿಕೊಂಡು ಶಿಫ್ಟ್ ಆಗಿಬಿಡೋದಷ್ಟೇ. ಇನ್ನು ನೆಕ್ಸ್ಟ್ ಒನ್ ವೀಕು ನಮಗೆ ಭಾರಿ ಕೆಲಸ, ಇಂಟರ್ನೆಟ್ ಹಾಕ್ಸು, ಮನೆದೆಲ್ಲ ಸಾರ್ಟ್ ಔಟ್ ಮಾಡ್ಕೋ, ಯಾವ್ದ್ಯಾವ್ದು ಎಲ್ಲೆಲ್ಲಿಗೆ ಸೇರಿಸ್ಬೇಕು ಎಲ್ಲೆಲ್ಲ ಎಲ್ಲ ಸೇರಿ ಎಲ್ಲ ಆಗೋಷ್ಟಕ್ಕೆ ಇನ್ನೂ ಒಂದು ವಾರ ಫುಲ್ ಬ್ಯುಸಿ ಇರ್ತೀವಿ.
ಮಾಡು, ಸೆಟ್ಲ್ ಮಾಡಿ ಸೆಟ್ಲ್ ಆಗಬೇಕು.
ನೋಡೋಣ, ನಾನು ಆದಷ್ಟು ರೆಗ್ಯುಲರಾಗೇ ವ್ಲಾಗ್ ಆಗಬೇಕು ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಲಾಸ್ಟ್ ಮಂತ್ ಬರೀ ಹನ್ನೆರಡೇ ವೀಡಿಯೋ ಹಾಕೋಕ್ಕಾಗಿದ್ದು ನನ್ನ ಕಡೆ. ಬಟ್ ಈ ಮಂತಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನೀವು ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀನೇನಂತೀಯ? ಅವ್ರು ಹೇಳ್ತಾ ಇರ್ತಾರೆ, ನಾನು ನಂದೇನೋ ಸ್ಟ್ರೆಸ್ಗಳು, ನಾನು ಜಾಸ್ತಿ ಓವರ್ ಥಿಂಕ್ ಮಾಡ್ತಾ ಇರ್ತೀನಿ, ನಿಂಗೇನು ಅನ್ಸುತ್ತೆ?
ಏನು ಅನ್ಸುತ್ತೆ, ಓವರ್ ಥಿಂಕ್ ಮಾಡಬಾರ್ದು.
ಹಾಂ ಹ್ಞೂ
ತುಂಬ ಪ್ರೆಷರ್ ಆದಾಗ ಕಾಯಿಲೆಗಳು ಜಾಸ್ತಿ ಆಗ್ಬಿಡ್ತವೆ. ಟೆನ್ಷನ್ ತಗೋ
ಅವ್ರಂತಾರೆ, ನೀನು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತೀಯ, ಕೂದಲೆಲ್ಲ ಬಿಳಿ ಕೂದಲು ಬರುತ್ತೆ ನೋಡು ಅಂತ ಎಲ್ಲ ಎದುರಿಸ್ತಾ ಇರ್ತಾರೆ.
ನೋಡು, ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು.
ಹಾಂ
ನೀನು ತಾಳ್ಕೊಂಬಾಳ್ಕೊಂಡ್ ಮಾಡಿದ್ರು ಏನೋ ಚೇಂಜ್ ಮಾಡೋಕ್ಕಾಗಲ್ಲ.
ಹಾಂ ನಾನು ಎಷ್ಟು ಅವತ್ತು ಹತ್ತು ಬಿಟ್ಟಿದ್ದೀನಿ ರಾತ್ರಿ. ನಾನು ಹಿಂಗಪ್ಪ ಇವಾಗ ನೋಡು ಏನೇನು ರೂಲ್ಸ್ ಹಾಕ್ತಾರೆ, ಬಾಡಿಗೆ ಕಟ್ಟಕ್ಕೆ ನಾವು ರೆಡಿ ಇದ್ದೀವಿ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರದವರೆಗೂ ಬಾಡಿಗೆ ಕಟ್ಟಕ್ಕೆ ನಾವು ರೆಡಿ ಇರುವಾಗ ನಮ್ಗೆ ಆ ಕೆಪಾಸಿಟಿ ಇದೆ ಅನ್ನುವಾಗ್ಲೂ ಇವ್ರು ಇಷ್ಟೊಂದು ನಮ್ಮ ಹತ್ರ ಈಗ ಆಟ್ ಮಾಡೋದು, ಆಮೇಲೆ ಏನೇನೋ ರೂಲ್ಸ್ಗಳು, ಏನೇನೋ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೇಳೋದು ಬೇಕಂತಾನೆ.
ಈಗ ಹರ್ಟ್ ಮಾಡ್ತಾರೆ ಅಷ್ಟೆ. ಅದು ಅವ್ರಿಗೆ ಇಷ್ಟ ಇರಲಿಲ್ಲ ಕೊಡೋಕ್ಕೆ, ಇಲ್ಲ ಹೇಳ್ಬಿಡ್ಬೇಕು.
ಕೊಡೋಕೆ ಇಷ್ಟ ಇಲ್ಲ ಅಂದರೆ ಓಕೆ ಅಂದ್ಬಿಡ್ಬೋದಿತ್ತು. ಅಡ್ವಾನ್ಸ್ ಎಲ್ಲ ಈಸ್ಕೊಂಡು ಆಮೇಲೆ ನಮ್ಮ ಹತ್ರ ಹಿಂಗೆಲ್ಲ ಮಾಡಿದ್ದು ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ನಾವು ನಾವು ಆ ಥರ ಪರ್ಸನ್ಸ್ ಎಲ್ಲ ಜಗಳ ಆಡಿ ಹಂಗೆ ಹಿಂಗೆ ಆ ಮನೆಗೆ ಹೋಗಿ ನಮ್ಮ ನೆಮ್ಮದಿ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಸರಿ ಆಯಿತು, ಅಡ್ವಾನ್ಸ್ ವಾಪಸ್ ಕೊಟ್ಬಿಡಿ, ನಾವು ಬೇರೆ ನೋಡ್ಕೋತೀವಿ ಅಂದ್ವಿ. ಅವರು ಕೊಟ್ಬಿಟ್ರು.
ಆವತ್ತೇ ಹುಡುಕಿದ್ದಕ್ಕೆ ನೆಕ್ಸ್ಟ್ ಡೇ ಹೋದ್ವಿ ಅಲ್ವಾ ನಾವು, ಅವ್ರು ಆದಮೇಲೆ ನೆಕ್ಸ್ಟ್ ಡೇ ಹೋಗಿ ಹುಡ್ಕಿದ್ವಿ. ಪುಣ್ಯಕ್ಕೆ ಸಿಕ್ಕಿದೆ ಚೆನ್ನಾಗಿರೋದು. ಈ ಮನೇಲೆಲ್ಲ ಚೆನ್ನಾಗೇ ನೆಮ್ಮದಿಯಾಗೆ ಆದರೆ ಸಾಕಾಗ್ಬಿಟ್ಟಿದೆ. ಇದ್ರಲ್ಲಿ ನೋಡಿ ನಮ್ಮ ಕುಕ್ಕುಗೂ ಇಂಡಿ ಆ ಥರ ಮನೆಗೆ ನಾವು Duplex ಮನೆಗೆ ಹೋಗ್ತಾ ಇರೋದು, ನಾನು ಸುನಿ ಇಬ್ಬರು.
ಫಸ್ಟ್ ಟೈಮ್ ಇಂಡಿಪೆಂಡೆಂಟ್.
ನಾನು ಇವತ್ತವರೆಗೂ ನನ್ನ ಲೈಫಲ್ಲಿ Duplex ಮನೇಲಿ ಇರಲೇ ಇರಲಿಲ್ಲ. ನಮ್ಮ ಅಮ್ಮನ ಮನೆಯಿಂದನೂ ಅಷ್ಟೇ, ಚಿಕ್ಕ ವಯಸ್ಸಿಂದಾನು.
ನಾವು ಶೀಟ್ ಮನೇಲಿದ್ವಿ ಅಲ್ಲಿ ಅಲ್ಲೇ ಅದೇ ಇಂಡಿಪೆಂಡೆಂಟ್. ಪಕ್ಕದಲ್ಲಿ ಒಂದಿತ್ತು, Duplex ಇಲ್ಲ ಅಷ್ಟು.
Duplex ಇಲ್ವಲ್ಲ, Duplex ಇಲ್ಲ. ನಾವು ಫಸ್ಟ್ ಟೈಮ್ Duplex ಮನೆಗೆ ಹೋಗ್ತಾ ಇರೋದು. ನೋಡೋಣ ಅಲ್ಲಿ ಹೆಂಗಿರುತ್ತೆ ಏನೋ ಅಂತ. ಕುಕ್ಕುಗೂ ಚೆನ್ನಾಗಿದೆ, ಅಲ್ಲಿ ಪ್ಲೇಸ್ ಎಲ್ಲ ಚೆನ್ನಾಗಿದೆ, ವೀರಿಗೆ ಚೆನ್ನಾಗಿದೆ.
ಹ್ಞೂ ಪಕ್ಕದಲ್ಲೇ ಎರಡು ನಾಯಿ ಇದೆ,
ಪಕ್ಕದ ಮನೇಲಿ ಯಾವುದೋ ಎರಡು ಇಂಡಿ ಇದೆ, ಡಾಗು ಎಲ್ಲ ಚೆನ್ನಾಗಿದೆ. ವೀರುಗೆ ನಿಯರ್ ಬೈ ಪ್ಲೇ ಹೋಮ್ ಇದೆ, ಆಮೇಲೆ ಅವನಿಗೆ ಕರಾಟೆ ಕ್ಲಾಸಸ್ ಇದೆ, ಸ್ವಿಮ್ಮಿಂಗ್ ಇದೆ, ಅದೆಲ್ಲ ಇದೆ.
ಎರಡು ಲೇಕ್ ಇದೆ.
ಒಂಥರ ಚೆನ್ನಾಗಿದೆ ಪ್ಲೇಸು, ಪೀಸ್ ಆಗಿದೆ. ನಿಮ್ಮ ಫಸ್ಟ್ ಆಫ್ ಆಲ್ ಈ ಏರಿಯಾ ಥರನೇ ಸೈಲೆಂಟಾಗಿದೆ. ನಮ್ಗೆ ಅದೇ ಬೇಕಾಗಿದ್ದಿದ್ದು, ಯಾರು ಏನೂ ತೊಂದರೆ ಇಲ್ಲ. ಸೊ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದೇವರಲ್ಲಿ ಅದೇ ಬೇಡ್ತಾ ಇದ್ದೀನಪ್ಪ, ಏನೂ ತೊಂದರೆ ಇಲ್ಲದೆ ನೀವು ಚೆನ್ನಾಗಿ ನೆಮ್ಮದಿಯಾಗಿ ಆಗ್ಲಪ್ಪ ಅಂತ ಅಂದ್ಕೊಂಡು ಬೇಡ್ಕೊಂಡಿದ್ದೀನಿ. ಸೊ ಸೊ ಇದೊಂದು ಅಪ್ಡೇಟ್ ಕೊಡಬೇಕಿತ್ತು, ನಮ್ಮ ಹೊಸ ಮನೆ ಅಪ್ಡೇಟ್. ಸೊ ಹೇಳಿದ್ದೀವಿ, ಅದನ್ನು ತ್ರೀ ಬಿ ಎಚ್ ಕೆನೆ, ಬಟ್ ಇಂಡಿಪೆಂಡೆಂಟ್ Duplex ಹೋಮ್. ನಿಂಗೆ ಇಷ್ಟ ಆಯಿತಾ?
ಹ್ಞೂ
ನಾನು ಒಳಗೋಗಿದ ತಕ್ಷಣ ಸುನಿಗೆ ಇದೇ ಮಾಡ್ಕೊಬಿಡೋಣ ಇದೇ ಮಾಡ್ಕೊಬಿಡೋಣ ಅಂತ ಫುಲ್ ಹೇಳ್ತಾ ಇದ್ದೆ. ಅವರು ಇರು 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 ಮಾತಾಡೋಣ, ಹಾಂ ಇರು ಇರು ನೋಡ್ತೀನಿ ಅಂದ್ಬಿಟ್ಟು ಅವರೆಲ್ಲ ನೋಡಿ ಮಾಡಿಕೊಂಡ್ರು.
ಇರು ನೋಡ, ವಾಸ್ತು ಎಲ್ಲ ನೋಡ್ಬೇಕು ಫಸ್ಟು.
ಒಂಥರ ಚೆನ್ನಾಗಿದೆ, ಖುಷಿ ಇದೆ ಇವಾಗ. ಅಪ್ಪ ನಿಜ ನಂಬ್ತಿರಲ್ಲೋ, ಎಷ್ಟು ಅಳ್ತಾ ಇದೆ ಗೊತ್ತಾ, ಎಷ್ಟು ಬೇಜಾರಾಗ್ಬಿಟ್ಟಿತ್ತು, ಒಂಥರ ಸ್ಟ್ರೆಸ್ ಆಗ್ಬಿಟ್ಟಿತ್ತು, ಹೆಂಗಪ್ಪ ಏನಪ್ಪ ಅಂತ. ಕೊನೆಗೂ ಚೆನ್ನಾಗಿ ಆಯ್ತಲ್ಲ ಅನ್ನೋ ಒಂದು ಖುಷಿ ಇದೆ. ಬಟ್ ಇವ್ರು ಹಂಗಲ್ಲ, ಕಾಮಾಗಿರ್ತಾರೆ. ಈ ಕಡೆ ಪಕ್ಕದ ರೋಡಲ್ಲಿ ಭೂಕಂಪ ಆಗ್ತಾಯಿದೆ ಅಂದರೂ ಇಲ್ಲಿ ಆರಾಮಾಗಿರ್ತಾರೆ. ಏನಾಗಲ್ಲ ಇರು, ಪಕ್ಕದ ರೋಡ್ ತಾನೆ, ನಮ್ಮ ಮನೆ ರೋಡ್ಗೆ ಇನ್ನೂ ಬಂದಿಲ್ವಲ್ಲ ಇರೋ ಅಂತ ಇರ್ತಾರೆ. ನನ್ಗೆ ಹಂಗಲ್ಲ, ನನ್ಗೆ ಎಲ್ಲೋ ನೂರು ಕಿಲೋಮೀಟ್ರ್ ಹಿಂದೆ ಆಗ್ತಾಯಿದೆ ಅಂದರೆ ಇಲ್ಲೇ ನಂಗೆ ತಪ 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 ಅಂತ ಇರುತ್ತೆ. ಸೊ ಫುಲ್ ಆಪೋಸಿಟ್ ಇದೀವಿ ನಾವು. ಅವ್ರು ಅಷ್ಟೇ ಕಾಮ ಇರ್ತಾರೆ, ಏನಾಗಲ್ಲ ಇರು, ಇನ್ನೂ ಐದು ದಿನ ಇದೆಯಲ್ಲ ಸಿಗುತ್ತೆ ಬಿಡು, ಉಡ್ಕೊಳ್ಳೋಣ ಬಿಡು, ಆ ಥರ ಅವರು ಪಾಸಿಟಿವ್ ಆಗಿರ್ತಾರೆ. ನನಗೆ ನಿಮ್ಮ ಕೂಕು ಬಾತ್ರೂಮ್ ಕರೀತಾವಳೆ ಅವಳೊಬ್ಳು, ಬಾತ್ರೂಮ್ ಬಾಕ್ಲಾಕ್ಬಿಟ್ಟಿರ್ತೀವ, ಸೊ ಅದಕ್ಕೆ ಬಾತ್ರೂಮ್ ಬಿಡು ಬಾ ಅಂತ ಬಾತ್ರೂಮ್ ಬಾಕ್ಲತ್ರ ಹೋಗಿ ಹೋಗ್ಲತ್ತವಳೆ.
ನೀನು ಕೇಳ್ತೆ ಎಲ್ಲಿ ಏನೇ
ಸೊ ಇದು ಎಲ್ಲ ಚೆನ್ನಾಗಿದೆ, ವೀರಿಗೂ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ.
ಬರೀ ಕತ್ತಿಂದ ಹೋಗಕ್ಕಾಗಲ್ಲ.
ಸೊ ಇನ್ನು ಹೊಸ ಮನೇಲಿ ನಮ್ಮ ಹೊಸ ವ್ಲಾಗ್ಸ್ ಹೇಗೆ ಬರುತ್ತೆ ಎಲ್ಲ ನೋಡೋಣ. ಓಕೆ, ಸಪೋರ್ಟ್ ಮಾಡಿ ಹೀಗೆ. ಆ್ಯಂಡ್ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದ್ರ
ಕಾಡ್ಬೇಕು ಥರ ಇತ್ತು, ನಾಲ್ಕು ಹೊಡೆದಿತ್ತು
ಆವತ್ತಿಂದ ನಾಯಿಗಳ ದಾರ ಹತ್ರನೇ ಬರೋದಿಲ್ಲ.
ಸೇಮ್ ಇದೇ ಥರನೇ ಇತ್ತು, ಆದ್ರೆ ಬಾಲ ದೊಡ್ಡದು ಅದಕ್ಕೆ. ದಪ್ಪ ಇತ್ತಪ್ಪ ಒಳ್ಳೆ ಕಾಡ್ಬೇಕಿದ್ದಂಗೆ.
ಇದ್ರ ಹೆಸರು ಪುಟ್ಕೌರಿ ಅಂತೆ.
ಈ ಮಲ್ಗೆ
<laughs> ಹಾಂ, ಹೆಂಗೈತೆ ಅವಿ? ನಮ್ಮ ಜಾಕಿ ಚೈನ್ ಥರ ಇಲ್ವಾ?
ಅದೇ ಇವರು. ಹ್ಞೂ
ಆದರೆ ಪುಟ್ಟಗೌರಿ ಇದ್ರ ಹೆಸರು.
ತೇಜ್ ಅವ್ರ ದೊಣ್ಣೆ ಬಿರಿಯಾನಿ ಕೊಡ್ತಾರೆ.
ಬಾಯಿಲಿ ನೀನು.
ಟ್ರೈ ಮಾಡೋ ಈಗ
ಯಾವುದು?
ತೇಜ್ ಅವ್ರ ದೊಣ್ಣೆ ಬಿರಿಯಾನಿ.
ಹಾಂ,
ಹಾಂ,
ಹೊಸ ಮನೆಗೆ ಹೋದ್ಮೇಲೆ
ತಗೊಂಡ್ಲ?
ಅದು ಒಂದ್ರಲ್ಲಿ ಏನು ನಿನಗೊಂದು ಕಾಲು ಕೆ ಇದು ಸಲ
ಮಟನ್ ಅಲ್ಲ, ಮಟನ್ ಬಿರಿಯಾನಿ ಐತೆ, ದೊಣ್ಣೆ ಬಿರಿಯಾನಿ ಐತೆ.
ಅಭಿ, ಇದು ನೀನೊಂದು ಐದು ಹತ್ತು ಪ್ಯಾಕೆಟ್ ತೊಗೋಬೇಕು.
ಎಷ್ಟು ಮಾಡೋದು ಇದರಲ್ಲಿ?
ನೀನು ಅಲ್ಲಿ ನೋಡು, ಒಂದು ಕಾಲು ಕೆ ಜಿ ಹಾಕಿರ್ತಾರೆ.
ಇದು ಎಷ್ಟು ಗ್ರಾಮ್ ಇದು? ಐವತ್ತು ಗ್ರಾಮ್.
ಹಾಂ, two fifty grams of chicken ಹಾಕಬೇಕು. ಕಾಲು ಕೆ ಜಿ ಚಿಕನ್ಗೆ ಇದೊಂದು ಪ್ಯಾಕೆಟ್ ಅನ್ಕೋ, ಒಂದು ಕೆ ಜಿಗೆ ನಾಲ್ಕು ನೀನು ಹಾಕಬೇಕು.
ಒಂದು ಕೆ ಜಿಗೆ ನಾಲ್ಕು ಹತ್ತು. ತಗೊಂಡ್ಲ ಬೇಡ?
ಅದೇ ತೊಗೊಂಡ್ರೆ ನೀನೊಂದು ಹತ್ತು ತೊಗೋಬೇಕು.
ಆಯ್ತು, ಹತ್ತು ರೂಪಾಯಿ.
ಎಷ್ಟದು?
ಇದು ಹಾಲು ಗೀಲು ಕುಡಿಯಲ್ಲ ಸರ್ ಇದು.
ಹಾಂ
ಹಾಂ, ಚಿಕನ್.
ಬರೀ ಇದೆ ಅಲ್ಲ, ಇನ್ನು ಇಪ್ಪತ್ತೈದು ಬೇಕಿದೆ ಅಲ್ಲೇ ಬಾರಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿಂದ ದಿನ ಅದಕ್ಕೆಲ್ಲ ಅದು ಒಂದು ಇದು ಅಂತ ಬೇರೆ ಕಡೆ ಕಳಿಸಿದ್ವಿ ಚಿಲ್ಲರೆ.
ಎರಡು ಐತಲ್ಲ ಅವತ್ತು.
ಪುಟ್ಗೌರಿ ಪುಟ್ಗೌರಿ
ಚಿಕನ್ ಬರೀ.
ಅದು ಅಷ್ಟೇ, ಬಾರಲ್ಲಿರೋದ್ರಿಂದ ಒಂದು ಇಪ್ಪತ್ತ ಮೂವತ್ತೆರಡು ಇದಾವೆ ಸರ್ ಹಸುಗಳಲ್ಲಿ.
ವಾ,
ಅವ್ರಿಗೆ ಕಡೆ ಒಂದು ತಲೆ ಕಾಲು ಒಂದು ಹಾಕ್ತಾರೆ ಸಾಕು, ನಾವು ಹೋಗೋದು ಅವಸರ ಎಲ್ಲ ಬಂದು ನಿಂತ್ಕೊಂಡ್ಬಿಡುತ್ತೆ ಸರ್.
ಎಷ್ಟು ಟೈಮ್ ಆಗ್ತದೆ?
ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು. ಇನ್ನು ಉಳಿದಿದ್ದೆಲ್ಲ ಬಾರಲ್ಲಿ ಚೆನ್ನಾಗಿರುತ್ತಲ್ಲ, ಬಾರಲ್ಲಿ
ಈಗ ಮೂರು ತಿಂಗಳು ಆರು ತಿಂಗಳು
ರೇಟೆಲ್ಲ ಜಾಸ್ತಿ ಆಗುತ್ತೆ. ಇದು ಎರಡೂವರೆ ತಿಂಗಳು
ಅಷ್ಟೇನಾ? ಇದು ಎರಡೂವರೆ ತಿಂಗಳು ಅಂತ ಅದಕ್ಕೆ
ಅದು ಹುಟ್ಟಿದ್ದ ಮೂರನೇ ದಿನಕ್ಕೆ ಎತ್ಕೊಂಡ್ಬಂದು.
ಎಷ್ಟು ಬರ್ತಾ ಇರೋದು?
ಎರಡೂವರೆ ತಿಂಗಳು.
ಇದು ಎದಟ
ಹ್ಞೂ ಹ್ಞೂ
ಇದು ತಿಂಟ
ಹ್ಞೂ
ಇದು ಬೂಟ
ಬೂಟಲ್ಲ ಬೂಟಲ್ಲ. ಹ್ಞೂ, ಇದು ಮಾಡು. ಇದು ನಿಂಗೆ ಗೊತ್ತಾಗಲ್ಲ, ಹೇಳ್ತೀನಿ. ಹಾಂ, ಬರ್ಡ್ ಎಲ್ಲಿರುತ್ತಪ್ಪ ಇಷ್ಟರಲ್ಲಿ? ಬರ್ಡ್ ಎಲ್ಲಿರುತ್ತೆ?
ಇದು
ವೆರಿ ಗುಡ್, ಮ್ಯಾಚ್ ಮಾಡು. ಹ್ಞೂ, ಹನಿ ಬಿ ಎಲ್ಲಿರುತ್ತೆ ಅವರು? ಎಲ್ಲಿರುತ್ತೆ honey bee?
ಅಲ್ಲೇ
Very good. Fish ಎಲ್ಲಿರುತ್ತೆಪ್ಪ? Fish, this fish ಎಲ್ಲಿರುತ್ತೆ?
ಅಲ್ಲೇ ಫಿಶ್.
ಏನದು? ಇದೇನು?
ಇಲ್ಲ.
ಪಾಂಡ್, ವಾಟರಲ್ಲಿರುತ್ತೆ.
ಪಾಂಡ್.
ಹೆಂಗಾಗ್ತಾವನ
ಹಾಂ, ಇದು ಬೇಬೀಸ್ನ ಮಾಡಬೇಕು match. Horse baby, hen baby, ಇದನ್ನೆಲ್ಲ ಮ್ಯಾಚ್ ಮಾಡು.
ಜೀವ
ಹಾಂ, ಮಾಡು, ಎಲ್ಲ ಮಾಡು ಕ್ಲೀನಾಗಿ, ಫಾಸ್ಟಾಗಿ.
ಮಾಡು ನೋಡೋಣ.
ಹಾರ್ಸ್ದು ಬೇಬಿ ಎಲ್ಲಿದೆ? ಹ್ಞೂ, ಸಬಾಷ್.
ಇದು ಜೀವ
ಏನದು? ಹ್ಞೂ, ಅದು
ಕೆಂಡ ಏ ತಪ್ಪು.
ಎಲ್ಲೋಗ್ತಾ ಇದೆಯಾ ವೀರು? ಕ್ಯಾಂಗ್ರೋ ಈ ಮರ್ಗು ಮರಿ ಹಾಕಿರುತ್ತಾ?
ರಾಂಗ್.
ನೋ, ಸ್ವಲ್ಪ ಗಮನ ಎಲ್ಲಿದೆ? ಗಮನ ಎಲ್ಲಿದೆ ವೀರು?
ಕರೆಕ್ಟಾಗಿ ಹಾಕ್ಬೇಕು, ನೋಡ್ಕೊಂಡು ಹಾಕ್ಬೇಕು.
ಕ್ಯಾಂಗ್ರೋ ಮರಿ ಯಾವುದು ವೀರು?
ಇದು.
ಮತ್ತೆ ಅದಕ್ಕೆ ಯಾಕೆ ಹಾಕ್ತಾ ಇದೆಯಾ? ಕ್ಲೀನಾಗಿ ಹಾಕು.
ಹ್ಞೂ
ಕ್ಯಾಂಗ್ರೋ ಮರಿ ಎಲ್ಲಿದೆ? ಹಾಂ, ಹೆಣ್ ಮರಿ, ಚಿಕನ್ ಚಿಕನ್ ಮರಿ.
ಹ್ಞೂ
ಹ್ಞೂ ಇದು ಇದು ಡಾಗ್ ಏನು ತಿನ್ನುತ್ತೆ?
ಇದು ಟೂ ಶೀಟ್.
ಏನದು?
Two sheet.
ಚೂಸ್ಟಿ
ಚ್ಯೂ ಸ್ಟಿಕ್.
ಗೊತ್ತಿಲ್ಲ, ಕರೆಕ್ಟಾಗಿ ಹೇಳ್ತಾರೆ.
ಹ್ಞೂ ಆಯಿತು. ಮಂಕಿ ಏನು ತಿನ್ನುತ್ತೆ?
ಬನಾನ.
ಹ್ಞೂ ಹ್ಞೂ ರ್ಯಾಬಿಟ್ ಏನು ತಿನ್ನುತ್ತೆ?
ಕ್ಯಾರೆಟ್.
ಹ್ಞೂ ಕ್ಯಾಟ್ ಏನು ತಿನ್ನುತ್ತೆ? ಕ್ಯಾಟ್ ಏನು ತಿನ್ನುತ್ತೆ ಇವರು?
ಇದು ಫಿಶು.
ಹ್ಞೂ
ಹ್ಞೂ
ಯಾಕೆ ಅವನಿಗೊಂದು ನಿಮಿಷ ಕನ್ಫ್ಯೂಸ್ ಆಗೋಯ್ತು, ಕ್ಯಾಟ್ ತಿನ್ನುತ್ತಾ ಇಲ್ವಾ ಅಂತ.
ಅದು ಮಾಯಿ.
ಅದು ಮಾಡ್ದ, ಅದ್ರಲ್ಲಿ ತಪ್ಪು ಮಾಡಿದ್ಯಾ ನೀನು.
ಹ್ಞೂ ಕರೆಕ್ಟ್.
ಶೇಪ್ಸ್, ಇದು ಯಾವ ಶೇಪ್ ಇದೆ?
ಹ್ಞೂ ಇದು ಸ್ವಲ್ಪ ಇದೆ.
ಹ್ಞೂ ಫಸ್ಟ್ ಟೈಮ್ ಅಲ್ವಾ? ಇದು ಯಾವ ಶೇಪ್ ಇದೆ?
ಇದು.
ಹಾಂ ಕರೆಕ್ಟ್ ಹಾಕು.
ಹ್ಞೂ ದಡ್ರು.
ಹ್ಞೂ ನಾವು ಅನ್ಕೋತೀವಿ ಅವ್ನಿಗೆ ಗೊತ್ತಲ್ಲ ಅಂತ, ಅವ್ನು ಬಾರಿ.
ಹ್ಞೂ
ಇದು ಯಾವ ಶೇಪ್ ಇದೆ ಈ ಐಸ್ ಕ್ಯಾಂಡಿ?
ಹ್ಞೂ ಇದು.
ಹಾಂ ಹಾಕು. ಸ್ಟಾರ್ ಫಿಶ್ ಯಾವ ಶೇಪ್ ಇದೆ? ಹ್ಞೂ ಇದು ವಾಟರ್ ಮೆಲನ್ ಐಸ್ ಕ್ರೀಮ್ ಯಾವ ಶೇಪ್ ಇದೆ?
ಹ್ಞೂ ಕಲ್ಲಂಡ.
ಟ್ರಯಾಂಗಲ್. ಹ್ಞೂ
ಸೂಪರ್ ಸೂಪರ್.
ಹ್ಞೂ ಸಾಕ್ಸ್ ಕಲರ್ ಸೇಮ್ ಸಾಕ್ಸ್ನ ಮ್ಯಾಚ್ ಮಾಡಬೇಕು.
ಕಲ್ಲದು. ಇದು.
ಹ್ಞೂ ಮಾಡಿ. ಯಾವುದದು?
ಪಿಂಕ್ ಇದು.
ಹ್ಞೂ ಅದು ಫಸ್ಟು, ಅದೇ ಫಸ್ಟು.
ಯಾಕಂದ್ರೆ ಆ ಕಲರ್ ಚೆನ್ನಾಗಿ ಗೊತ್ತಲ್ಲ.
ಇದು ಇದು.
ಆ ಕಲರ್ ಫೇವ್ರೆಟ್ ಕಲರ್.
ಹಾಂ, ಈಗ ಪಿಂಕ್
ಹಾಂ ಮಾಡಿ ಮಾಡಿ. ನೆಕ್ಸ್ಟು ಇಲ್ಲಿಂದ ಬರ್ಬೇಕು ಫಸ್ಟು.
ಹ್ಞೂ
ಹ್ಞೂ
ಇಲ್ಲಿಂದ. ಓಕೆ
ಹ್ಞೂ ಎಲ್ಲಿಂದನಾ ಹಾಕು, ಒಟ್ನಲ್ಲಿ ಹಾಕೋದು ಮುಖ್ಯ.
ಓಕೆ, ಬಟ್ ಕರೆಕ್ಟ್.
ನಾನು ಬೈತಾಯಿ. ಹಸು ಬಿಟ್ಟು ಹೊಸ ಬಿಟ್ಟು.
ಹಾಂ ಮಾಡಿ
ಹೊಸ ಬುಟ್ಟು.
ಹೊಸ ಬುಕ್ಕು. ಹ್ಞೂ
ಹ್ಞೂ
ಹ್ಞೂ ಕ್ಲೀನಾಗಿ ಮಾಡು.
ಕ್ಲೀನ್ ಮಾಡಿದ.
ಹ್ಞೂ
ಸುನಿ, ಫುಲ್ ಬುಕ್ಕು ಕರೆಕ್ಟಾಗಿ ಮಾಡೋಣ. ನಾವು ಹೇಳ್ಕೊಡ್ಲೇ ಇಲ್ಲ, ನಾವು ಹೇಳ್ಕೊಡ್ಲೇ ಇಲ್ಲ
ಹೊಸ ಬುಕ್ಕು ಅವಿ ಫಸ್ಟ್ ಟೈಮ್ ತಂದಿರೋದು. ಇದರಲ್ಲಿ ಏನೈತೆ ಅಂತ ನಮಗೆ ಗೊತ್ತಿಲ್ಲ.
ಪಾಪ ನೀವು.
ಒಂದೊಂದು ಮ್ಯಾಚ್ ಮಾಡ್ತಾ ಇರೋದು.
ಏನದ?
ಹಾಂ ಈ ಶೇಪ್ಸು ಎಲ್ಲ ಹಾಕ್ತಾನೆ, ಒಂದು ತಪ್ಪು ಮಾಡೋನೆ.
ನೋಡು. ಇದೆಲ್ಲ ಅವನೇ ಮಾಡೋಣ, ಹೇಳ್ಕೊಡ್ಲೇ ಇಲ್ಲ ನಾವು. ಅದರಲ್ಲೆಲ್ಲ ಒಂದೇ ಒಂದು ಹೇಳ್ಕೊಟ್ಟಿದ್ದೀವಿ ಅಷ್ಟೇ.
ಹಾಂ ನೆಕ್ಸ್ಟ್ ಮಾಡ್ಬೇಕು, ಇನ್ನ ಕ ಬೇಜಾನಾಯ್ತು.
ಅಮ್ಮ ಮತ್ತೆ ಮಾಡೆ.
ಹಾ ಆಯ್ತು, ಮಾಡು, ಇನ್ನು ಮಾಡು.
ಓ ಇದೆಲ್ಲ ಬರ್ದಿರೋದು ಗೊತ್ತಾಗಲ್ಲ ಅವನಿಗೆ. ಇನ್ನು ಇರೋದು ಗೊತ್ತಾಗಲ್ಲ ನನಗೆ.
ಇದು ಮಾಡ್ತೀನಿ. ದೊಡ್ಡ
ಇದು ಇದು ಮಾಡ್ಸಮ್ಮ.
ಇದು ಎಲ್ಲಿ ಗೊತ್ತಾಗ್ತದೆ? ಇದು ಇಂಗ್ಲೀಷಲ್ಲಿ ಬರ್ದಿರೋದು ಅವನಿಗೆ.
ಹ್ಞೂ, ಇದು ಮಾಡು.
ಇದು ಗೊತ್ತಾಗಲ್ಲ, ಬರ್ದಿರೋ ಗೊತ್ತಾಗಲ್ಲ ಹಂಗೆ.
ಕೈ ಕೈ ಹ್ಞೂ
ಹಾಂ, ಇದು ಮಾಡು. ಹಾಂ,
ಕಿಚ್ಚು ಊಟ.
ಹ್ಞೂ, ಅಳ್ತಾ ಇದು ಅಳ್ತಾ ಇದ್ದಾಳಲ್ವಾ?
ಕಿಚ್ಚಿದ. ಇದು
ಅಳೋದು ನಗದು, ಹಾಂ, ಅಳೋದು ನಗದು.
ಇದು ಇದು
ಹಾಂ, ಕ್ರೈ ಲಾಫ್ ಮಾಡು, ಕ್ರೈ ಲಾಫ್ ಮಾಡು.
ಹ್ಮ್
ಹ್ಞೂ, ಇದು ಎಮ್ ಟಿ ಬ್ಯಾಸ್ಕೆಟ್ ಫುಲ್ ಇರೋದು ಯಾವುದಿದೆ? ಇದಲ್ವಾ ಅವರು? ಅದು ಸಾಫ್ಟ್, ಇದು ಹಾರ್ಡ್.
ಫುಲ್ಲು ಖಾಲಿ.
ಹ್ಞೂ ಹ್ಞೂ ಇಲ್ಲಿಗೆ ಬಾ.
ಇದಕ್ಕೆ ಮಾಡು. ಇದೆಲ್ಲ ಇನ್ನೂ ಅಷ್ಟು ಗೊತ್ತಾಗಲ್ಲ.
ಹ್ಞೂ, ಗೊತ್ತಾಗಲ್ಲ.
ಇದು ಫುಲ್ ಎಮ್ ಟಿ.
ಹ್ಮ್
ಹ್ಞೂ, ಕರೆಕ್ಟ್ ಅದು.
ಹ್ಞೂ, ಇವೆಲ್ಲ ಗೊತ್ತಾಗಲ್ಲ.
ಹ್ಞೂ, ಬರದೇ ಇಲ್ಲ.
ಈ ಬರ್ದಿರೋ ಗೊತ್ತಾಗಲ್ಲ, ಇಮೇಜಸ್ ಅಂದ್ರೆ ಗೊತ್ತಾಗುತ್ತೆ ಇವೆಲ್ಲ ಅಷ್ಟು.
ಹ್ಞೂ, ಹೇಳ್ಕೊಟ್ರೆ
ಬಡ್ಡೆನಲ್ಲ ಪಾಪ.
ಹಾಂ,
ಆಗ್ತಾನೆ.
ಫಸ್ಟಿಂದ ತೋರಿಸು ವೀರು, ಏನೇನು ಮಾಡಿದ್ಯಾ ಅಂತ.
ಪನ್ನೋಲ ಬಡ್ಡೆನಲ್ಲ.
ಪಪ್ಪಾದ್ ನೋಡ್ಸಪ್ಪ ಅವನ. ಇದೆಲ್ಲ ಅವನೇ ಮಾಡೋನು, ಹೇಳ್ಕೊಡ್ಲೇ ಇಲ್ಲ.
ಹೌದಾ? ಏನಿದು?
ಜೆಪ್ಟೋಯಿಂದ ತರಿಸಿದೆ, ಟೆನ್ ಬುಕ್ಸ್ ಇದು.
ಅಮ್ಮ ಮಾಡ್ತಿದ್ದೆ.
ಏಯ್, ಭಯ ಬಿದ್ದೆ ನಾನು.
Dot to dot,
ನಾ
ಪಟಾಕಿ.
mathematics, sorting ಇದು ಮಾಡ್ಸೋ ಅಭಿ, ಸಾರ್ಟಿಂಗ್ ಮಾಡ್ಸೋ. Alphabet, small letters, pencil control ಇದು ಮಾಡಿಸ್ಬೋದು. ಇದು ಇಷ್ಟ ವೀರಿಗೆ. ಇದು ಆಲ್ಫಾಬೆಟ್,
ಒಂದು ದಿನಕ್ಕೆ ಒಂದು ಮಾಡಿಸಿ.
ಹ್ಞೂ ನಮ್ಮ ಸಾಕು.
spot the difference,
ಅದೇ daily ಮಾಡಿಸಿ ಅಂತ ಒಂದೊಂದು.
ಒಂದೊಂದೇ ಮಾಡಿಸ್ಬಿಟ್ಟು ಒಂದೊಂದೇ ಇದಾಕಮ್ಮ,
ಇದು ತಲೆ.
ಹ್ಞೂ.
copy and colour,
ಅಲ್ವಾ?
ನಾನು ಇದು.
ಒಂದೊಂದೇ ಮಾಡಿಸಿ ಒಂದೊಂದೇ ವಿಡಿಯೋ ಹಾಕು.
ಇದು ಮೀಸ್. ಹ್ಞೂ,
ಇದರಲ್ಲಿ ಹೇಳ್ಕೊಟ್ಬಿಟ್ಟು ಮಾಡ್ಸಮ್ಮ ಅದನ್ನ. ಈಗ ಫುಲ್ ಮಾಡ್ಬಿಡು ಇದನ್ನ.
ಯಾವ್ದಾ ಇದು?
ಇದನ್ನ ಹೇಳ್ಕೊಡು ಅವನ್ಗೆ.
ಇನ್ನೇನು ಅವ್ನ್ಗೆ ಇವಾಗ ಹೇಳಿದ್ರು ಗೊತ್ತಾಗೋದಿಲ್ಲ.
ಅಲ್ಲಮ್ಮ, ಇದು ಹೇಳ್ಕೊಡು. ಹೇಳ್ಕೊಟ್ರೆ ಇವಾಗ ನಮ್ಗೇನು ಗೊತ್ತಿರ್ತೈತೆ?
ಮಮ್ಮ ಇದು ಇದು
ನಾವು ನೋಡಿದ್ರೆ ತಾನೆ ಅಲ್ಲಿ ಮ್ಯಾಚ್ ಮಾಡಕ್ ಬರೋದು.
ಹಾಂ, ಇದು ವೀರು, ಇದು ಗೊತ್ತಾಯ್ತು, ಇದು ಮಾಡ್ಬಿಡು, ಖಾಲಿ ಮಾಡ್ಬಿಡು.
ಇದು ದೊಡ್ಡ
ಹಾಂ, ಗೊತ್ತಾಯ್ತು, ಇದು ನೋಡು.
ಇದು ಮಾಡ್ಬಿಡಿದು.
ಫುಡ್, ಫುಡ್ ಎಲ್ಲಿದೆಪ್ಪ?
ಫುಡ್ಡಲ್ಲೈತೆ.
ಇದು ಫುಡ್ಡು, ಫುಡ್ಡು ಊಟ, ಫುಡ್.
ಮಮ್ಮು ತಿನ್ನೋದು ಎಲ್ಲಿ? ಮಮ್ಮು ತಿನ್ನೋದು ನೋಡು.
ಫುಡ್.
ಹ್ಞೂ
ಹ್ಞೂ, ಪ್ಲೇಟಲ್ಲಿ ಊಟ ಇರುತ್ತಲ್ಲ, ಹಾಂ ಮಾಡು.
ಹ್ಞೂ ಹಂಗೆ ಹೇಳ್ಕೊಟ್ರೆ ಆಗುತ್ತೆ ನೋಡಿ.
ಫಿಶು.
ಒನ್ ಹಾಂ ಫಿಶ್ ಇಲ್ಲಿ.
ನೋಡ್ದಾ?
ಪವರ್.
ಫ್ಲವರ್.
ಹ್ಞೂ,
ಪಾಪ ತಿನ್ನಬಲ್ಲ.
ಹ್ಞೂ, ಫ್ಲವರ್ನ ತಿನ್ನಬಾರ್ದು.
ಪಾಪ. ನೋ.
ಫ್ಲವರ್ನ ಏನು ಮಾಡಬೇಕು?
ಫ್ಲವರ್ ಹೆಂಗನ್ನದಪ್ಪ?
ದಮ್.
ಒಂದೇ ಒಂದ್ಸರಿ ಹೇಳ್ಕೊಟ್ಟಿದ್ದು ನಾನು ಬಂದು ಅಷ್ಟರಲ್ಲಿ.
ಹ್ಞೂ ಸರಿ, Book folder
ಹ್ಞೂ,
ಭಾರಿ ಇದೆಯಾ, ಬಾರ ನೀನು.
ನೋಡ್ದಾ? ಹಂಗೆ ಹೇಳ್ಕೊಟ್ರೆ ಅವನು ಮರೀತಾನೆ.
ಹ್ಞೂ,
ಅದು ಬೈ.
ಹಾಂ, ಇದು ಮಾಡಪ್ಪ.
ಇದು ಮಾಡಪ್ಪ.
ಪಾಪ ಅದು ಬೈ.
ಹ್ಞೂ.
ಇದು ಫಾದರ್, ಇದು ಮದರ್
ಫಾದರ್.
ಹ್ಞೂ
ಮಾಡಪ್ಪ. Father, mother,
father.
ಹ್ಞೂ
ಅಪ್ಪ ಅಮ್ಮ.
uncle, aunt, brother, sister, grandfather, grandmother, ಅಜ್ಜಿ ತಾತ.
ಹ್ಞೂ
ಹ್ಞೂ ಬಿಡ, ಹಾಗೆ ಹೋಯ್ತು ನನ್ನ ಮಗನೇ.
ನೋಡ್ದಾ? ಹಂಗೆ ಒಂದೊಂದು ದಿನಕ್ಕೆ ಒಂದೊಂದು ಸಾಕಮ್ಮ, ಅವ್ನು ಕಲ್ತ್ಕೊಂತಾನೆ.
ಹ್ಞೂ
ಅದು ಮೈ.
ಹ್ಞೂ, ಆಯ್ತಾ ಬಿಡು, ಸರಿ ಹೇಳ್ತೀನಿ.
ಹಾಂ, ಇದಾಕು, ಇದೇಳು ವೀರು. ಇದ್ರಲ್ಲಿ ಯಾವ್ದ್ರಲ್ಲಿ ಸರ್ಪ್ರೈಸ್ ಥರ ಮುಖ ಇದೆ?
ಓ, ಯಾವುದು
ಸರ್ಪ್ರೈಸ್ ಥರ ಯಾವ್ದು ಮುಖ ಇರೋದು? ನೀನು ಸರ್ಪ್ರೈಸ್ ಬಂದರೆ ಯಾವ ಥರ ಮುಖ ಮಾಡ್ತೀಯಾ?
ಅದು.
ಸರ್ಪ್ರೈಸ್ ಮುಖ ಹೆಂಗೆ ಮಾಡೋದು?
ಹಂಗೆ ಇದು.
ಹಂಗಲ್ಲ, ಹಿಂಗೆ ಹಾ ಇದು ವಾ.
ಇದೊಂದು.
ಇದು ಕೋಪ, ಕೋಪ ಮಾಡ್ಕೊಳ್ಳೋದು ಇದು ಯಾವುದು? ಪಪ್ಪ ಹೆಂಗ್ ಕೋಪ ಮಾಡ್ಕೊಳ್ಳುತ್ತೆ ಫಸ್ಟ್ ಹೇಳು. ಕಪ್ ಪಪ್ಪ ಹೆಂಗ್ ಕೋಪ ಮಾಡ್ಕೊಳ್ಳುತ್ತೆ?
ಅಲ್ಲಿ ತೋರ್ಸು.
ಹೆಂಗೆ ಅವರು? ಇದು ಹ್ಞೂ ಅದು ಸ್ಯಾಡ್, ಬೇಜಾರು ಮಾಡ್ಕೊಂಡಿದ್ದು ಇದು.
ಇದೆ. ಇದೊಂದು.
ಬೇಜಾರು ಹಂಗಿರೋದು.
ಇದು ಹ್ಞೂ ಹ್ಞೂ ಫಸ್ಟ್ ಒನ್ ಇದು. ಅದೆಲ್ಲ ವೀರು, ಇದು ತಪ್ಪು.
ತುಪ್ಪ.
ಹ್ಞೂ
ನಾನು ಇದೆ ಅಲ್ಲಿ.
ನೀನು ಹೇಳೋದಲ್ಲ, ಅಲ್ಲಿ ಇರೋದನ್ನ ಮಾಡ್ಬೇಕು ನೀನು. ಇದಕ್ಕೆ ಇದು ಸ್ಯಾಡ್, ಸ್ಯಾಡ್.
ನಾನೇ ನಾನೇ.
ಇದು ಇದು ಆ್ಯಂಗ್ರಿ, ಆ್ಯಂಗ್ರಿ ಕೋಪ.
ಹ್ಞೂ ಸರಿ.
ಇದೆ.
ಹ್ಞೂ ಇದು ಹ್ಯಾಪಿ, ಹ್ಯಾಪಿ ಫುಲ್ ಖುಷಿ.
ಹ್ಞೂ
ಹೆಂಗ್ ನಗದು? ಹ್ಞೂ ಇದು ಸರ್ಪ್ರೈಸ್.
ಹ್ಞೂ ಇದು.
ಹ್ಞೂ ಇದು ಮಾಡು.
ನೋಡಪ್ಪ ನೋಡ.
ಹ್ಞೂ ನೋಡ್ದೆ, ವೆರಿ ಗುಡ್.
ಹ್ಞೂ ಇದು ಮಾಡು.
ಇದೆ.
ಓಕೆ ಗಾಯ್ಸ್, ಈ ವ್ಲಾಗ್ ಇಷ್ಟ ಆಗಿರೋ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬಲ್ಲ, bye. Lots of love. Thanks for watching.